ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದಿರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೇನೆ ನೋಡ್ರಿ. ಆ, ಇದು ಫಂಕ್ಷನ್ ಆದ ನೆಕ್ಸ್ಟ್ ಡೇ ಮಂಡೇ ಮಾರ್ನಿಂಗ್ ಇದು. ಸೊ ಈಗ ನಾನು ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಒಂದು ಟೈಮ್ ಒಂದು ಹತ್ತು ಗಂಟೆ ಆಯಿತು. ಸೊ ಹತ್ತು ಗಂಟೆ ಆಯ್ತು ಈಗ. ಆ, ಕಾವೇರಿ ನಿನ್ನೆ ರಜೆ ಮಾಡಿದ್ಲು. ಸೊ ಮತ್ತೆ ಇವತ್ತಿಂದ ಡ್ಯೂಟಿ ಸ್ಟಾರ್ಟ್ ಆಕಿದೆ, ಆ ಡ್ಯೂಟಿಗೆ ಹೋದ್ಲು. ಆ, ಇವತ್ತೇನು ಅಂತ ಪರಿ ಏನು ಬೆಳಗ್ಗೆ ರುಟೀನ್ ಇರಲಿಲ್ಲ. ಸೊ ಅದಕ್ಕೋಸ್ಕರ ಬೆಳಗ್ಗೆ ನಂದೇನು ಡೈಲಿ ರುಟೀನನ್ನು ನಾನು ಇವತ್ತು ಶೂಟ್ ಮಾಡ್ಕೊಂಡಿಲ್ಲ ಸ್ನೇಹಿತರೆ. ಮತ್ತು ಈಗ ಕೂಡ ಫ್ರೆಶ್ ಅಪ್ ಆಗಿ ರೆಡಿ ಕೂಡ ಆಗಿದ್ದೀನಿ. ಯಾಕಪ್ಪ ಅಂತಂದ್ರೆ ತಂಗಿ ಮನೆಗೆ ಹೊಂಟೇನಿ ಇವತ್ತು. ಆ ಕೆಲವೊಂದು ಗೆಸ್ಟ್ಗಳು ಉಳ್ಕೊಂಡಿದಾರ. ಆಲ್ಮೋಸ್ಟ್ ಎಲ್ಲಾರು ನಿನ್ನೆನ ಹೊರಟು ಹೋಗ್ಬಿಟ್ರ. ಆ ಹೇಳಿದ್ವಿ ಒಂದ್ ಎರಡು ದಿವಸ ಇರ್ರಿ, ಈಗೇನೆಲ್ಲ ರಜೆ ಐತಂತ. ಬಟ್ ರಜೆ ಇದ್ರೂನು ಕೆಲ್ಸದ ಮ್ಯಾಗ ಇರೋರು ಇರ್ತಾರ, ಡ್ಯೂಟಿಗೆ ಹೋಗೋರು ಇರ್ತಾರ. ಆ ಮತ್ತೀಗ ಆಲ್ಮೋಸ್ಟ್ ಬೆನ್ಕಟ್ಟಿ ಅವ್ರನ್ನು, ಬೆನ್ಕಟ್ಟಿ ಜಾತ್ರೆ ಕೂಡ ಹತ್ರ ಐತಿ, ಎಲ್ಲ ಮನೆ ಕ್ಲೀನ್ ಮಾಡೋದು. ಆ ಸೊ ಅವ್ರಿಗೂ ಕೂಡ ಸಾಕಷ್ಟು ಕೆಲ್ಸಗಳಿದ್ದು, ಹಿಂಗಾಗಿ ಯಾರು ನಿಲ್ಲೇನೆ ಇಲ್ಲ. ಸಂಜೆ ಅಂದ್ರೆ ಎಲ್ಲ ಮನೆ ಖಾಲಿ ಖಾಲಿನ ಆಯ್ತು ಅನ್ಬೋದು ಅವ್ರ ಮನೆಯೊಳಗ. ಆ ಅದಕ್ಕೋಸ್ಕರ ಕೆಲವು ಜನ ಅಷ್ಟೇ ಇದಾರ, ಆ ತಂಗಿ ಮನೆಗ ಅದಾರ. ಹಿಂಗಾಗಿ ನಾನೀಗ ಅಲ್ಲಿ ಹೊಂಟೇನಿ. ಏನ್ ಮಾಡ್ತಿ ಒಬ್ಬಕ್ಕೆ ಇಲ್ಲೇ ಬಂದ್ಬಿಡು ಅಂತಂದ್ರು. ಅದಕ್ಕೋಸ್ಕರ ನಾನು ಈಗ ರೆಡಿಯಾಗಿ ತಂಗಿ ಮನೆ ಕಡೆ ಹೊಂಟೇನ್ ನೋಡ್ರಿ. ಬರ್ರಿ, ಯಾರೆಲ್ಲ ಉಳ್ಕೊಂಡಾರ ಮತ್ತ ತಂಗಿ ಮನಿಯೊಳಗ ಬಹಳ ದಿನದ ನಂತರ ನನ್ನ ದಿನಚರಿ, ನನ್ನ ಡೈಲಿ ಲಾಗ್, ಇವತ್ತಿನ ರುಟೀನ್ ಹೆಂಗಿರ್ತೈತಿ ನಿಮ್ ಜೊತೆ ಶೇರ್ ಮಾಡ್ತೀನಂತ. ನಿಮ್ಗೂ ಫಾರ್ ಅ ಚೇಂಜ್ ತಂಗಿ ಮನೆಯೊಳಗಿನ ಬಹಳ ದಿನದ ಮೇಲೆ ಬ್ಲಾಗ್ ನೋಡಾಕ್ ಸಿಗ್ತೈತಿ. ಸೊ ವಿಡಿಯೋನ ಸ್ಕಿಪ್ ಮಾಡ್ದಂಗ ಎಂಡ್ವರ್ಗೆ ನೋಡಿ ಸಪೋರ್ಟ್ ಮಾಡ್ರಿ ಸ್ನೇಹಿತರೆ. ಬರ್ರಿ ತಂಗಿ ಮನೆಗೆ ಹೋಗಿ ಬರೋಣಂತ. ಬಂದೆ ನೋಡ್ರಿ ನಮ್ಮ ತಂಗಿ ಮನೆಗೆ. ಬರ್ರಿ, ಯಾರ್ಯಾರೆಲ್ಲ ಅದಾರ, ಏನು ಮಾಡಾಕತ್ತಾರ ನೋಡೋಣಂತ. ನಾನು ಟಿಫನ್ ಮಾಡ್ಕೊಂಡಿಲ್ಲ, ಮಗಳಂತೂ ಬ್ರೆಡ್ ಚಾ ತಿಂದು ಹೋಗ್ಬಿಟ್ಲು. ಸೊ ಟಿಫನಿಗೆ ಇಲ್ಲೇ ಬಂದ್ಬಿಡಂದಾರ. ಈಗ ಮೊದಲು ಹೋಗಿ ಟಿಫನ್ ಮಾಡಬೇಕು, ಹೊಟ್ಟೆ ಭಾಳ ಹಶುವಾಗೈತಿ ಸ್ನೇಹಿತರೆ. ಹಲೋ ಫ್ರೆಂಡ್ಸ್, ನಾಷ್ಟ ಮಾಡೋಣ ಬರ್ರಿ. ನಾಷ್ಟಾಕನ ಬಂದೆ ನೋಡಿ, ಮನೆಗೆ ಬಂದು ಮೊದಲು ನಾಷ್ಟ ಮಾಡತ್ತೇನೆ. ನಮ್ಮ ತನು ವಿಡಿಯೋ ಮಾಡತ್ತಲ್ಲ, ಅವಲಕ್ಕಿ ಮಾಡ್ಯಾರ, ಅವಲಕ್ಕಿ ತಿನ್ನತೇನಿ. ಯಾರದಾರ? ಪದ್ಮಾದಾಳ, ಗಂಗಮ್ಮ ಅದಾಳ, ಜುಲ್ಮಲೆ ಇಬ್ಬರನ್ನ ಇಟ್ಕೊಂಡೇವಿ ಇವ್ರನ್ನ. ಅವರು ಓಡಾತಿದ್ರು.
ಬಂದಾರು.
ಹ್ಮ್ ನನ್ನ ಆಗ್ತಿ ಏನ್ ಮಾಡ್ತಾರ? ತಂಗಿದ ಹನ್ನೆರಡು ಗಂಟೆಗೆ ಡ್ಯೂಟಿ ಐತ್ರಿ, ಡ್ಯೂಟಿಗೆ ಹೋಗ್ಬೇಕಾಕಿ. ಆಕಿನೂ ನಿನ್ನೆ ರಜಾ ಮಾಡಿದ್ಲು. ಈಗ ರೊಟ್ಟಿ ಮಾಡ್ಬೇಕಂತ ಹೇಳಿ ಕಲ್ಲೆಲ್ಲ ಸ್ವಚ್ಛ ಮಾಡ್ಕೊಳಕತ್ತಾಳ ಆಕಿ. ರೊಟ್ಟಿ ಮಾಡ್ತಾಳ, ಉಳ್ದಿದ್ದ ಅಡ್ಗೆ ನಾವು ನಂತರದಲ್ಲಿ ಮಾಡ್ತೀವಿ.
ಹೇಳತ್ತಿ ವಿಡಿಯೋ ಮಾಡತ್ತೇನೆ ನಾನು ನಿಂದು.
ರೈಸ್ ಮಾಡ್ಯಾಳ, ಈಗ ರೊಟ್ಟಿ ಮಾಡ್ತಾಳೆ ನೋಡ್ರಿ.
ಹ್ಮ್
ಹ್ಮ್.
ಅತ್ತಿ ಹೇಳಿ ವಿಡಿಯೋ ಮಾಡತ್ತೇನೆ ನಿಂದು ನಾನು.
ಬದ್ಮಾಸ್. ಏನ್ ಮಾಡ್ಬೇಕು ನೀನೆ?
ಏನು?
ವಿಡಿಯೋ ಮಾಡತ್ತೀನಿ ಅಂತೀನಿ ಅಂತೇಳಿ.
ತಗೋದಿಲ್ಲ.
ಬಂದ್ ಮಾಡ, ಬಂದ್ ಮಾಡು.
ಹ್ಮ್ ಎದಕ್ಕೆ?
ನೀನು ಮಾಡಿದಿ ಸ್ವಿಮ್ಮಿಂಗ್? ಬರ್ತೈತಿ? ಕಲ್ಯಾತಿಯೋ?
ಬರಂಗಿಲ್ಲ ಕಲ್ಯಾಕ.
ಕಲ್ಯಾತಿ. ಹ್ಞೂ ಇರ್ಬೇಕ. ಮಮ್ಮಿ ಜಳಕಕ್ಕೆ ಹೋಗಾಳ ಈಗ. ಹ್ಞೂ ಭವಾನಿಕ ಕಾಲ್ ಮಾಡಿದ್ವಿ, ಕಾಲೇಜಿಗೆ ಹೋಗಾಳ. ಮಧ್ಯಾಹ್ನ ಊಟಕ್ಕಿಲ್ಲೇ ಬಾ ಅಂದ್ವಿ. ದೊಡ್ಡ ಮಮ್ಮಿಗೂ ಕರೆದ್ವಿ, ಆಕಿನೂ ಬರ್ತಾಳ.
ಕೆಳಗೆ ಮನಿ
ಇಲ್ಲ
ಇಲ್ಲೇ.
Non veg
Non veg.
happy happy kebab, chicken masala, ರೊಟ್ಟಿ, ಚಪಾತಿ.
ಕುಂದ್ರ ಕಾಲ್
ಏ ಸ್ವಲ್ಪ ರೆಸ್ಟ್ ಆಗ್ಬೇಕು ಅವಂದೀಗ. ಅರ್ಬಿ ಅಲ್ಲೇ ಅದಾವ,
ತೆಳಗದ
ಕೆಳಗಿನ ಅದಾವ. ಏ ಬ್ಯಾಗ್ ಬಂದಾವ ಇಲ್ಲೇ, ತಂದಾರ ಬ್ಯಾಗ್ ಒಳಗದಾವ.
ಬಂದಾವ.
ಮಮ್ಮಿ ಜಳಕ ಮಾಡತ್ತ ಇಲ್ಲೇ.
ಇಲ್ಲೇ ಮಾಡಂತ.
ಹಾಂ ಜಳಕಕ್ಕೆ ಹೋಗಾಳ, ರೂಮ್ನಾಗ ಅದಾವ ಬ್ಯಾಗ್.
ಮಮ್ಮಿ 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 ಅತ್ತಿ ಇವತ್ತು ಹೋಗ್ತಾಳ
ಯಾರು ಹೇಳಿದ್ರು?
ಹೋಗ್ತಾಳೆ.
ಇರ್ಲಿ ಬಿಡೆ, ನಂಗೆ ಗೊತ್ತಿಲ್ಲ.
ಹ್ಮ್ ಇರ್ತಾಳೆ.
ಹ್ಞೂ ಜಾತ್ರೆ ಸಲುವಾಗ ಅನ್ಸ್ರ ಹೊಂಟಿದ್ಲಕ್ಕಿ, ಈಗೇನು ಜಾತ್ರೆ ಇಲ್ಲ.
ಈ ಹೋಗುದಿತ್ತಂದ್ರ ಹೋಗೋದಿತ್ತಂದ್ರ ಅತ್ತಿ ಮುಂಜಾನೆ ಹೋಗ್ತಾಳ.
ಪಪ್ಪ ಅವ್ರ ಅದಾರ.
ಅವ್ರು ಕೆಳಗದಾರ. ಅವು ಬಿಸ್ಲೆರಿ ಕ್ಯಾನ್ ಅದು ಇದ್ದು ಅಲ್ಲ, ಅವ್ನು ಕೊಡಾಕ ಹೋಗಿದ್ರನ ಅಣ್ಣನ ಜೊತೆ. ನಾ ಬರುವಾಗ ಅಲ್ಲಿ ಕಾರ್ನಾಗ ಅವು ಕ್ಯಾನ್ ಎಲ್ಲ ಹಾಕಾಕತ್ತಿದ್ರು.
ನೀ ನೀ ನೀನು ಬಂದಿಲ್ಲ ಮಮ್ಮಿ ಈ ಕಡೆ?
ಈಗ ಹೊಕ್ಕೇನಿ, ನೀ ಬರ್ತಿ ಅಂತ ಕಾಯತ್ತಿದ್ದೆ.
ನೀ ಬಂದಿಲ್ಲ ಇರ್ತಿ ಯಾವಾಗ ನಮ್ಮ ಬರ್ತಿದ್ದಿಲ್ಲ ಇಲ್ಲಿ.
ನೀ ಯಾವಾಗ ಕರಿತಿ? ನೀ ಕರ್ದಿ ಯಾವಾಗ ಹೇಳ.
ಬಂದ್ರೆ ಕಾಲ್ ಕರ್ದು ಬಾಳ ಬಂದ್ಬಿಡ್ತಿ.
ಮಮ್ಮಿ ನಾ ಯಾಕೆ ಅಲ್ಲಿ ಬರೋದು, ನೀನ ಇಲ್ಲಿ ಬಾ ಅಂತ ಕರ್ದಿ ಒಂದಿನ ನನ್ನಾರ.
ನಾ ಕರ್ದು ಬಂದ್ಬಿಡ್ತೀನಿ ನೋಡಿ.
ನೀ ಕರ್ದೇನೆ ಹೇಳ. ಇವತ್ತು ಯಾಕೆ ಬಂದಿ ಮಮ್ಮಿ ಎರಡು ದಿನದ ಮೇಲೆ ಅನ್ನತ್ತಿಯಲ್ಲ, ಇವತ್ತು ಕರ್ದಾರ ಬಂದೇನಿ.
ಮತ್ತೆ ಬರೀ ಕಾಲ್ ಕಡೆಗೆ ಬಂದಂಗ ಬರಂಗಿಲ್ವ.
ಹೌದಪ್ಪ, ಏನು ಕಾರ್ಗಡೆಗ ಅಡ್ಡಾಡ್ಸ್ಬಿಡ್ತೀನಿ ನೋಡ ನಾನು. ನೀ ಏನಾರ ಒಂದು ಹೇಳ್ಬಿಡ್ತಿ ಒಟ್ಟ.
ಗಿರಿ ಫ್ಲೋಟಿಗೆ ಬರಕ್ ಹಿಂಗ್ ಹಿಡಿತೀನಿ, ಬಿಟ್ಬಿಡ್ತೇನೆ ಕೈ ಡುಬಕ್ಕನ ಮುಳುಗ್ತಾ.
ಹ್ಞೂ ಚೇಂಜ್ ಮಾಡ್ತಾನೆ ಟಾಪಿಕ್.
ಹಂಗ ಮುಣುಗ್ಸ್ತಾನ ಬರೇ ಬರೇ.
ಹಂಗೆಲ್ಲ ಮಾಡಬಾರ್ದು. ನೀ ನೋಡ, ಯಾರ ಜೊತೆನೂ ನೀನು ಆತ ಯಾರಿಗೂ ಆತ ನೀರಾಗ ಹುಡುಗಾಟ ಆಡಕ್ಕೆ ಹೋಗಕ್ಕೆ ಹೋಗ್ಬೇಡ.
ಮಮ್ಮಿ ಜಿಗ್ದೇನ್ ಒಂದ್ಸಲ ಹಿಂಗ್ ನಿಂತಲ್ಲೇ ಜಿಗ್ದೇನ್ ತಳಗ ಕಾಲ್ ಜಾರಿ ಮುಕ್ಳಿ ಐತೆ, ಕಾಲ್ ಮುಳ್ಸ ತಳಗ ಕುಂತೀನಿ. ಕುಂತ ಒಮ್ಮೆ ಮ್ಯಾಗ ಗಿರಿ ಅಭಿಜಾನ
ಹಂಗೆಲ್ಲ ಮಾಡಬಾರ್ದಪ್ಪ.
ಕುಂತ್ಬಿಟ್ಟ ಗಜಾನ ತಳಗ.
ಮಜಾ ಬರೋದಿತ್ತು ಅಲ್ಲ. ಮಸ್ತ್ ಕಾಲ್ ಮಡ್ಸ್ಕೊಂಡ್ ಕುಂತೇನ. ಈಗ ಗಿರಿ ಎದ್ದಿಲ್ಲ ಎದ್ದಿಲ್ಲ ಎದ್ದಿಲ್ಲ. ಹ್ಮ್
ಮಾಡ್ತಾನೆ ಸ್ವಿಮ್ಮಿಂಗ್ ಇವ?
ನೀ ಇವ ಮಾಡ್ತಾನ.
ಹಾಂ ಮಾಡ್ತಾನ. ಹೌದು, ಹಚ್ಚಿದ್ದಕ್ಕೂ ಕಲಿಬೇಕಲ್ಪ ಮತ್ತೆ, ಅದಕ್ಕೆ ಹೇಳತ್ತೇವಿ.
ಹೋಗ್ ಡುಬುಕ್ಕನ
ಹೋಗಿ ದಂಡಿಗೆ ದಿನಾ ದಂಡಿಗೆ ನಿಂತು ಬಂದಂದ್ರೆ ಏನು ಮಾಡೋದು?
ಕೇಳ
ಮಾಡ್ತಾನ.
ಹೌದು, ಮತ್ತೆ ಕಲಿಬೇಕ,
ಹೆಂಗ ಜಿಗ್ದಾಡಿ ಜಿಗ್ದಾಡಿ ಹೋಗಿ ನೋಡಿ ಇವತ್ತು.
ಕಲಿಬೇಕಪ್ಪ.
ಹಿಂಗ ನಿಂತೇನಿ ಇಲ್ಲಿ, ಅಲ್ಲಿ ಪೂರ ಐತಿ ಪೂಲ್, ಹಿಂಗ ನಿಂತೇನಿ, ದಿಬುಕ್ಕನೆ ಹೋಗೇನಿ.
ಹ್ಞೂ
ರೊಟ್ಟಿ ಮಾಡಿ ಒಂದು ಅಕ್ಕಿ ಹೋಗ್ಯಾ.
ಹ್ಞೂ ಆಕಿದಾದ ಕೂಡ್ಲೆ ಒಬ್ಬೊಬ್ರು ಮಾಡಿಬಿಡ್ರಿ, ಫ್ರೆಶ್ ಅಕ್ಕಿರಿ.
ಹ್ಮ್ ಹ್ಮ್
ಜಳಕ ಮಾಡ್ತೀನಿ ತಿಂಡೆ ತಡಿ, ಜಳಕ ಮಾಡಿ ಬರಲಿ. ನಾಷ್ಟ ಮಾಡಿರಿ ಇಲ್ಲ? ನಾಷ್ಟಾನೂ ಇಲ್ಲ ಇನ್ನ.
ನಾವು ಡೈರೆಕ್ಟ್ ಊಟನ ಮಾಡ್ತೀವಿ.
ಹ್ಞೂ ಜಳಕ ಮಾಡಿ ಬಂದ ಹಣ್ಣು ತಿನ್ರೆ, ಹಣ್ಣು ತಿಂದು ಸ್ವಲ್ಪ ಹೊತ್ತಿಗೆ ರೊಟ್ಟಿ ಅಂತೂ ಆಗ್ಯಾವ, ರೊಟ್ಟಿ ರೊಟ್ಟಿ ಅಂತೂ ಆಗ್ಯಾವ.
ಈಗ ಸೆವೆನ್ ಅಪ್ ಕುಡ್ದು ಬಂದೇವಿ.
ಚಿಕನ್ ಮಾಡಿದ್ವಿ ಅಂದ್ರೆ ಊಟ ಮಾಡಿಬಿಡಿರಿ ಅಂತ.
ಈಗ ಸೆವೆನ್ ಅಪ್ ಕುಡ್ದು ಬಂದೇವಿ.
ಹೌದಾ?
ಇಪ್ಪತ್ತು ರೂಪಾಯಿ ಉಳಿದಿತ್ತಾ, ಹದಿನೆಂಟು ರೂಪಾಯಿ ಸೆವೆನ್ ಅಪ್ ಕುಡ್ದೆ, ಒಂದ್ ರೂಪಾಯಿ ಚಿಂಗಮ್, ಒಂದ್ ರೂಪಾಯಿ ಕಾಫಿ.
ಹ್ಞೂ ಹ್ಞೂ ಆತಲ್ಲ, ಅದೇ ಇಪ್ಪತ್ತು ರೂಪಾಯಿ ಉಳ್ದಾವಂತ. ಸ್ನೇಹಿತರೆ, ಕೇಳಿದ್ರಲ್ಲ ನನ್ನ ಮಗನ ಸ್ಟೋರಿ, ಇಷ್ಟೆಲ್ಲ ಆಯ್ತು ನೋಡ್ರಿ ಸ್ಟೋರಿ. ಇಲ್ಲಿ ಬಂದಿದ್ದ ಆಶ್ಚರ್ಯ ಆಗ್ಬಿಟ್ಟೈತೆ ಅವನಿಗೆ ನಾ ಬಂದಿದ್ದ. ಅದಕ್ಕೆ ಅದನ್ನು ಹೇಳ್ತಾ ಇದ್ದೆ ಅವನಿಗೆ, ನೀ ಏನು ಕರ್ದಿ ಏನೋ ಮಗನ, ಕರೆದ್ರೆ ಬರ್ತಿದ್ದೆ ಅಂಥೇಳಿ. ಮತ್ತು ಪದ್ಮನ್ ಜಳಕಾತಲ್ರಿ, ಆಕಿ ಪೂಜೆ ಮಾಡಾಕತ್ತಾಳ ನೋಡ್ರಿ ಸ್ನೇಹಿತರೆ. ನಮ್ಮ ತನುಗ ಈಗ ಹಶುವಾಗ್ಬಿಟ್ಟೈತಿ, ಬೆಳಗ್ಗೆ ಅವಲಕ್ಕಿ ತಿನ್ನಂದ್ರೆ ತಿನ್ನಲಿಲ್ಲ ಅಂತ. ಈಗ ಚಿಕನ್ ಮಾಡ್ತೀನ್ವಾ ಇಲ್ಲಂದ್ರೆ ಇಲ್ಲ, ನನಗೆ ಮೊಮ್ಮು ಸಾರು ಹಾಕ್ಕೊಡು ಅಂತ ಹೇಳಿ. ನುಗ್ಗೆಕಾಯಿ ಸಾರು, ನಿನ್ನೆ ಫಂಕ್ಷನ್ ಸಾರು ರೀ, ಆ ಸಾರು ಅನ್ನ ಊಟ ಮಾಡಾಕತ್ತಾಳ. ಮತ್ತು ಗಿರೀಶ ಸ್ನಾನಕ್ಕೆ ಹೋಗ್ಯಾನ, ಗಿರೀಶಿಂದ ಆದ್ಮೇಲೆ ಮಗ ಹೋಗ್ತಾನ. ಸ್ವಿಮ್ಮಿಂಗ್ ಹೋಗಿ ಬಂದಾರಲ್ರಿ, ಹಶು ಆಗ್ಬಿಟ್ಟೈತಿ ಈಗ ಅವರಿಗೆ. ಬಡ ಬಡ ಅಡುಗೆ ಮಾಡಿ ಇಬ್ಬರಿಗೇನು ಊಟಕ್ಕೆ ಕೊಟ್ರೆ ಆಯ್ತು ಅಂತ ಹೇಳಿ. ಈಗ ಮತ್ತೆ ನಾಷ್ಟ ಪಿಷ್ಟ ಅಂದ್ರೆ ಊಟ ಮಾಡಂಗಿಲ್ಲ ರೀ ಅವ್ರು, ಅದಕ್ಕೋಸ್ಕರ ನಾನು ಫಾಸ್ಟಾಗಿ ಈಗ ಚಿಕನ್ ಮಸಾಲ ಮಾಡಾಕತ್ತೇನೆ ನೋಡ್ರಿ ಸ್ನೇಹಿತರೆ. ಇದೆಲ್ಲ ಆಗೋ ಮಟ್ಟ ಅಂದ್ರೆ ತಂಗಿ ರೊಟ್ಟಿ ಮಾಡಿ ಆಕಿನೂ ಅನ್ನ ಮತ್ತು ನಿನ್ನೆದೇನು ಫಂಕ್ಷನ್ ಸಾಂಬಾರು ಇತ್ತಲ್ರಿ, ಅದನ್ನ ಕಟ್ಕೊಂಡು ಡ್ಯೂಟಿಗೆ ಹೋದ್ಲಕಿ. ನಾನು ಸಾಯಂಕಾಲ ಬಂದು ಊಟ ಮಾಡ್ತೀನಿ ಚಿಕನ್, ನಾನು ಇದನ್ನ ಒಯ್ತೀನಿ ಡಬ್ಬಿಗೆ ಅಂತೇಳಿ ಆಕಿ ಹೋದ್ಲ. ನಾನಿಲ್ಲೇ ಅಡುಗೆ ಮಾಡತ್ತೇನೆ ನೋಡ್ರಿ. ನಾನು ಬರೋದ್ರೊಳಗೆ ಅಂದ್ರೆ ಮಗಳ ಚಿಕನ್ ಎಲ್ಲ ಸ್ವಚ್ಛ ಕ್ಲೀನ್ ಮಾಡಿ ಮ್ಯಾರಿನೇಟ್ ಮಾಡಿ ಇಟ್ಟಿದ್ಲು. ಚಿಕನ್ ಮಸಾಲಕ್ಕೂ ಆಯಿತು, ಸ್ವಲ್ಪ ಕಬಾಬ್ ಬೇಕಂತ ಮಕ್ಕಳಿಗೆ ಕಬಾಬಿಗೂ ಆಯಿತು, ಮ್ಯಾರಿನೇಟ್ ಮಾಡಿಟ್ಟಿದ್ಲು. ಆ ತಂಗಿದು ಏನು ರೊಟ್ಟಿ ಮಾಡೋದು ಆತಲ್ರಿ, ಅದಾದ ತಕ್ಷಣ ನಾನು ಇಲ್ಲೇ ಚಿಕನ್ನಿಗೆ ಇಟ್ಕೊಂಡಿದ್ದೀನಿ ನೋಡ್ರಿ. ಎಲ್ಲರಿಗೆ ಊಟಕ್ಕಂತಲೇ ಹೇಳ್ಬೋದು. ಮತ್ತು ಚಿಕ್ಕಮ್ಮ ಭವಾನಿಗೂ ಹೇಳಿದ್ದೈತಿ, ಅವರು ಬೆಂಗಳೂರಿಗೆ ಹೋಗಿದ್ರು ಆಕೆ ಎಕ್ಸಾಮ್ ಸಲುವಾಗಿ, ಸೊ ಫಂಕ್ಷನ್ಗೆ ಇರಲಿಲ್ಲ, ಕರೆಕ್ಟಾಗಿ ಭೇಟಿ ಆಗಿರಲಿಲ್ಲ. ಈಗ ಮಗ ಆಕಿ ಕಾಲೇಜ್ಗೆ ಹೋಗ್ಯಾಳ ಭವಾನಿ, ಆಕಿದ ಲ್ಯಾಬ್ ಇತ್ತು ರೀ, ಹಿಂಗಾಗಿ ಆಕಿ ರಜಾ ಮಾಡೋಕ್ಕಾಗಲಿಲ್ಲ. ಮಾ ಚಿಕ್ಕಮ್ಮ ರೆಸ್ಟ್ ಮಾಡಕತ್ತಾಳ, ಮಲ್ಕೊಂಡಿದ್ದಾಳಂತ. ಸೊ ಮಧ್ಯಾಹ್ನ ಟೈಮಿಗೆ ಮಾಮನ ಜೊತೆ ಬಾ ಅಂದೀವಿ. ಮತ್ತು ಭವಾನಿಗೂ ಕಾಲೇಜಿಂದ ಇಲ್ಲೇ ಬಂದುಬಿಡು ಊಟದ ಟೈಮಿಗೆ ಅಂತಲೂ ಹೇಳೇವಿ ನೋಡ್ರಿ. ಹಿಂಗಾಗಿ ನಾನಿಲ್ಲೇ ಅಡುಗೆನ ಮಾಡ್ತಾಯಿದ್ದೀನಿ. ಚಿಕನ್ ಮಸಾಲ ಸಾರು ಅಂತಲ್ರಿ, ಅಷ್ಟು ಗ್ರೇವಿ ಇಟ್ಕೊಂಡು ನಾ ಮಾಡ್ತಾಯಿದ್ದೀನಿ ನೋಡ್ರಿ. ಮತ್ತು ತಂಗಿ ಒಂದಿಷ್ಟು ರೊಟ್ಟಿ ಅಂತೂ ಮಾಡಿ ಹೋಗಾಳ, ನಾನು ನಂತರದಲ್ಲಿ ಒಂದಿಷ್ಟು ಚಪಾತಿ ಮಾಡ್ತೀನಿ, ಯಾಕಂದ್ರೆ ಜನ ಜಾಸ್ತಿ ಆಗ್ತೀವಲ್ರಿ, ಹಿಂಗಾಗಿ ನೋಡ್ರಿ ಇಷ್ಟೆಲ್ಲ ಮಾಡ್ತಾಯಿದ್ದೀನಿ ನಾನು. ಮತ್ತು ನಮ್ಮ ಕಡೆ ಎಲ್ಲ ಸ್ವಲ್ಪ ನಾನ್ ವೆಜ್ ಮಾಡೋದು ಭಾಳ ಕಡಿಮೆ ರೀ, ತಿಂತೇವೆ ಅನ್ನೋದು ಅಷ್ಟೇನ. ಅದು ನಾನ್ ವೆಜ್ ಅಂದರು ಏನು ರೀ, ಚಿಕನ್ ಒಂದೇನ, ಫಿಶ್ಶು ಮಟನು ಅದೆಲ್ಲ ಮಾಡೋಂಗಿಲ್ಲ. ಸ್ವಲ್ಪ ರೇರಾಗೇ ಮಾಡ್ತೀವಿ. ಮತ್ತು ಹಿಂಗೆ ಯಾರು ಗೆಸ್ಟ್ ಬಂದಾಗ ಮಾಡಿರ್ತೀವಿ ಸ್ಪೆಷಲ್ ಅಡುಗೆ ಅಂಥೇಳಿ ಮಾಡಿರ್ತೀವಿ ನೋಡ್ರಿ ಸ್ನೇಹಿತರೆ. ಅದಕ್ಕೋಸ್ಕರನೇ ಇವತ್ತು ಮಾಡ್ತಾಯಿದ್ದೀವಿ. ಮತ್ತು ಅಡುಗೆ ಅಂತೂ ಮಾಡ್ತಾಯಿದ್ದೆ. ಗಿರೀಶ ಜಳಕ ಹೋಗಿದ್ದ ಅಲ್ರಿ, ಗಿರೀಶನ ಜಳಕಂತೂ ಆಯಿತು. ಹಾಗೇನ ಪದ್ಮ ಪೂಜೆ ಮಾಡ್ತಾಯಿದ್ಲು. ಸೊ ಆಕಿನೂ ಕೂಡ ಎಲ್ಲ ದೇವ್ರ ಜಗಲಿ ಎಲ್ಲ ಸ್ವಚ್ಛ ಮಾಡಿಕೊಂಡು ಆಕಿನೂ ಕೂಡ ಪೂಜೆ ಮಾಡ್ಯಾಳ ನೋಡ್ರಿ.
ಸಿಂಪಲ್ ಆದ ಪೂಜೆ ಅಂತ ಹೇಳ್ಬೋದು. ಹೂವು ಇರಲಿಲ್ಲ, ಸೋಮವಾರ ರೀ ಇವತ್ತು. ಯಾಕಂದ್ರೆ ನಿನ್ನೆ ದಿವಸ ಸಂಡೇ ಫಂಕ್ಷನ್ ಆಯ್ತು ಮನ್ಯಾಗ. ನಮ್ಮ ಪೂಜಾನ್ ಸೀಮಂತ ಕಾರ್ಯಕ್ರಮ ಆಗಿತ್ತು. ಸೊ ಅದರ ನೆಕ್ಸ್ಟ್ ಡೇ ಮಂಡೇ ಸಿಂಪಲ್ ಆದ ಪೂಜಾ ಅಂತ ಹೇಳ್ಬೋದು. ಆಮೇಲೆ ನಮ್ಮ ತನು ಟಿ ವಿ ನೋಡ್ಕೋತ ಊಟ ಮಾಡಕತ್ತಾಳ್ರಿ. ಟಿ ವಿನ ನೋಡೋದಾಗ್ತಿತ್ತು, ಊಟನ ಮಾಡೋದಾಗೋದಲ್ಲ. ಈ ಕಡೆ ತಾಯಿ ಮಗಂದು ಏನೋ ಮಾತು ನಡೆದಿತ್ತು ಜೋರಾಗಿ. ಸೊ ಗಿರೀಶ್ ಅವ್ರ ಮಮ್ಮಿ ಪದ್ಮ, ಸೊ ಅವನ ಒಂದು ಸ್ಟಡಿಗೋಸ್ಕರ ಇಲ್ಲೇ ದೊಡ್ಡ ಚಿಕ್ಕಮ್ಮ ಅವ್ರ ಮನೆಯೊಳಗೆ ಇರ್ತಾನೆ ರೀ ಗಿರೀಶ.
ಯಾರಿಗೆ?
ಹ್ಮ್ ಬಂದೆ.
ಎಕ್ಸಾಮ್ ಹೆಂಗತ್ತ?
ಯಾರು?
ಬರ್ಲಿ, ನೀ ನನ್ ಮಾತ್ ನನಗ ಹೊಳಸ್ಬೇಡ. ರಿಸಲ್ಟ್ ಬಂದಿನ್ ಗೊತ್ತಾಕತ್ತಲ್ಲ
ಹ್ಮ್ ಹಿಂಗ ಎಕ್ಸಾಮ್
ಹ್ಮ್ ಹಾ
ಮಮ್ಮಿಗೆ ಅಂತಾನ.
ಹ್ಮ್ ಹ್ಮ್ ಜಳಕಕ್ಕೆ ಹೋಕೆ ನನ್ನ ಬಾ, ನನ್ ಹಿಂದಿಂದ ಬಾ.
ನಿಮ್ಮ ಅಕ್ಕನೇ ದಾರಿ ಕಾದ್ ಕಾದ್ ಮಕ್ಕೊಂಡ.
ಸೋಗಿದೆ ಇನ್ನ ಈಗ ಹಾ ಅಂತೇಳಿ ಮೆಸೇಜ್ ಹಾಕಿ ಈಗಾಗ್ಲೇ ನಿದ್ದೇವಂತ. ಫುಲ್ ಕ್ಲೋಸ್ ಅಪ್ ತಗೋ.
ಸೊ ಅಲ್ಲ.
ನೀನ್ ದೌಡ ಬಂದ್ರೆ ಹೇಳ್ ಭವಾನಿ.
ಮೂರುವರೆ ಆಗಿತ್ ನೋಡ್ ನಾವ್ ಮನಿಗ್ ಬಂದಾಗ.
ಸಾಕು.
ಅವ್ರ ಅಲ್ಲೇ ನಿಂದ್ರಸಿದ್ರ ಲಕ್ಷ್ಮಣಲ್ಲಿಗೆ.
ಹ್ಮ್ ಚಲೋ ಆತ್ ಬಿಡು.
ಹ್ಮ್ ಅಲ್ಲಿಂದ ಅಲ್ಲೇ ಮನಿಗ್ ಹೋಗ್ಬೇಕಂದ್ರ ನಮ್ಮವ್ವ ಇಲ್ಲೇ ಕುಂತ ಹೋಗೋಣ ನಾಲ್ಕು ಗಂಟೆ ಮಟ ಅಂತಾಳ.
ಹ್ಮ್
ಕತ್ಲಿತ್ತ ಸ್ವಲ್ಪ ಅಲ್ಲಿ ಗಣಪತಿ ಗುಡಿ ಮಠ ಅಷ್ಟ ಮತ್ತ ಎಲ್ಲ ಇದ್ದದವ.
ಹ್ಮ್ ಹ್ಮ್
ಕುಂತ ಏನ್ ಮಾಡೈತಿ, ಮನಿಗ್ ಹೋದ್ರ ನಿದ್ದೆ ಬಾ.
ಹೆಂಗಾಗಿ ಸಾರ? ಸೂಪರ್. ಹ್ಮ್ ಮಾಡ್ರಿ, ಊಟ ಮಾಡ್ರಿ.
ಕೂಡ.
ಸ್ನೇಹಿತರೆ, ನಾನು ಚಿಕನ್ ಸಾರು ಮಾಡಿದೆ, ನನ್ನ ಮಗಳು ಕಬಾಬ್ ಫ್ರೈ ಮಾಡಿದ್ಲು. ಆಮೇಲೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಇದ್ದಷ್ಟೆಲ್ಲ ಬಾಂಡೆ ತೊಳೆದ್ಬಿಟ್ಟೆ. ಅಷ್ಟೊಳಗೆ ಭವಾನಿ ಬಂದ್ಲು. ಮತ್ತೆಲ್ಲ ಮಕ್ಕಳಿಗೆ ಊಟಕ್ಕೆ ಹಚ್ಕೊಟ್ಟೆವು ನೋಡ್ರಿ. ಒಂದು ಗಂಟೆ ಆಯಿತು, ಹನ್ನೆರಡುವರೆ ಒಂದು ಆಗೇ ಬಿಡುತ್ತೆ ಇಷ್ಟೆಲ್ಲ ಮಾಡೋದ್ರೊಳಗೆ ಅಂತಂದ್ರೆ. ಸೊ ಟಿ ವಿ ನೋಡ್ತಾನ ಊಟ ಮಾಡ್ತಾ ಇದ್ದಾರೆ. ಇಲ್ಲೇ ನಮ್ಮ ಪದ್ಮ ಎಲ್ಲ ಸ್ನಾನ ಮಾಡಿದ್ವಿ, ಎಲ್ಲ ಬಟ್ಟೆ ತೊಳ್ಯಾಕತ್ತಾಳ. ಮಷೀನಿಗೆ ಹಾಕೊಂಡು ಬಿಡುವ ಅಂದ್ರೆ ಎಷ್ಟೊತ್ತಾಕೈತೆ ಬಿಡು, ತೊಳೆದು ಹಾಕ್ಬಿಡ್ತೇನೆ, ಮತ್ತೆ ಅಲ್ಲಿ ಮಷೀನ್ ಒಗೆದು ಹಾಕ್ಬಿಡ್ತೇನೆ, ಬಿಸಿಲೈತೆ ಒಣಗ್ತೈತೆ ಅಂತ ಹೇಳಿ ಆಕೆ ಅರ್ಬಿ ಒಗ್ಯಾಕತ್ತಿದ್ಲು. ನಾನು ಈ ಕಡೆ ಮಕ್ಕಳಿಗೆಲ್ಲ ಊಟಕ್ಕೆ ಕೊಟ್ಟೇನಿ, ಊಟ ಮಾಡ್ತಾ ಇದ್ದಾರೆ. ನಾನು ವಿಡಿಯೋನು ತೊಗೊಳತ್ತೇನೆ ನೋಡ್ರಿ. ಅವ್ರದ್ದೆಲ್ಲ ಎಷ್ಟು ಚೆನ್ನಾಗಿ ರೌಂಡ್ ಕುತ್ಕೊಂಡು ಊಟ ಮಾಡಾಕತ್ತಿದ್ರು. ನನಗಂತೂ ಈ ಥರ ಇದ್ರೆ ಭಾಳ ಖುಷಿ ರೀ. ಅಡುಗೆ ಮಾಡಿ ಕೊಡ್ತಾ ಇರಬೇಕು, ಎಲ್ಲರೂ ಸಹ ಖುಷಿ ಖುಷಿ ಊಟ ಮಾಡ್ತಾ ಇರಬೇಕು, ನನಗೆ ಭಾಳ ಖುಷಿ ಅಂತ ಹೇಳಿ.
ಮಮ್ಮಿ ಚಪಾತಿ ಮಾಡತ್ತಾಳ್ರಿ.
Hello hello.
ಏ ಅಷ್ಟ್ ಮುಂದೆ ಹಿಡಿದ್ರೆ ಬರ್ಲದು.
ನೀವು ನೀವೊಬ್ರು ಅದ್ರ ನೋಡು, ಮೂರ್ ಮಂದಿ ಅದ. ಅದೇ ಅದೇ ನೀವೊಬ್ರ ಸೇರಿ ಮೂರ್ ಮಂದಿ ಅಂತ ಹೇಳ್ದೆ.
ನೋಡ್ರಿ, ಒಂದ್ ಇವ್ರಿಬ್ರದ್ದು ಇನ್ನೂ ಊಟ ಮುಗ್ದಿಲ್ಲ.
ಹಾ ಬಿಡ್ತೀನಿ.
ನಮ್ದ ಮೂರ್ ನಾಲ್ಕು ಮಂದಿದ ಆತ್.
ಹಾ ಹೌದು.
ಅಷ್ಟ್ ಚಿರು ಬದ್ಲಿ ಹೋಗ್ ಹೊಡಿಬೇಕಿಲ್ಲ.
ಇಲ್ಲಿ ಬರ್ತಾ ತಡಿ.
ಹಾ ಸಗಿನ ನಾಲ್ಕಂದ್ ವಿಡಿಯೋ ತಗೊಳತೇನೆ.
ಆಂಟಿ ಅನ್ಬೇಕ.
ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್. ನೀ ಬರ್ಬೇಡ ಏನ್ ನಮ್ಮ ಮನೆಗೆ?
ಹಾ ಹಾ ಅವ್ವ
ಹಾ, ಬರಂಗಿಲ್ಲ, ಬರ್ಬೇಡ ಅಂದ್ರ ಹ್ಞೂ ಅಂತ.
ಹ್ಮ್ ಮತ್ ಬಾ ಅತ್ತಿ ಏನ್. ಹ್ಮ್ ಎದ ಕಾಲೇಜ್ ಹೋಗಿರಿ ನೀವು?
ಖಾಲಿ ಮನ್ಯಾಗ ಕುಂತ್ರ ಕೆಲಸ ಆಸ್ತಲ್ಲ, ಕಾಲೇಜ್ ಹೋಗ್ತೇವ.
ಅಯ್ಯ ಹಂಗ ಹೋಗಿರಲ್ಲ ಗತ್ ನಂಗ.
ನೀ ಎಲ್ಲ ನೀನ್ ಅಕ್ಕಿನ ಅದಿ ತಗೋ.
ನಾನು ಹೇಳೆ ಅವ್ರಿಗೆ ಖಾಲಿ ಪಿಲಿ ಏಜ್ ಆಗ್ಯಾವ, ಅದಕ್ಕೆ ಕಾಲೇಜ್ ಹೋಕಾರ ಅವ್ರು.
ಹೌದು.
ಖಾಲಿ ಪಿಲಿ ಏಜ್ ಆಗ್ಯಾವ ನಿಮಗ?
ಹಾ, ಈಗ ತುಂಬಿ ತುಂಬಿ ಏನಕ್ಕೆ ನೋಡು.
ಹಾ ಫೋನ್ ತಗೊಂಡ್ರಿಲ್ಲ ಇಬ್ರು?
ಬಿಟ್ಟು ಹೋಗುವಂತ ಸೀನೆ ಇಲ್ಲ ಹೊಲಂಟಿ
ಏನ್ಲ ನಿಂದ?
ಆಂಟಿ ಬಾಯ್ ಬಾಯ್. ಮತ್ ಬಾ ಅಕ್ಕ ಸಂಡೇ ಅದು.
ಏ ನೀನ ಬಾ, ಅಕ್ಕಿ ನೀ ಬರ್ಬೇಡ ಎಲ್ಲಿ?
ನಾಲ್ಕಿಗೆ ಕರಾತೇನಿ ನಮ್ಮ ಮನಿಗೆ.
ಇಲ್ಲೇ ಕುಂದ್ರ.
ಆಕೆ ಎಲ್ಲಿ ಬರಂಗಿಲ್ಲ, ಎಲ್ಲಾರು ಬಂದಾರ ಇಲ್ಲೇ ಕರ್ಕೊಂಡ್ ಕುಂದಿರ್ತಾಳ ಆಕಿ.
ಹಾ ಹಾ ನೀವ್ ಯಾರು ನಮ್ಮ ಮನಿಗ್ ಬರುದೇ ಇಲ್ಲ, ನಾವ್ ಯಾಕೆ ನಿಮ್ಮ ಮನಿಗ್ ಬರ್ಬೇಕು?
ಬಂದಿದ್ದೆಲ್ಲ ನೆನಪು.
ಯಾಕತ್ತ ನೋಡ್ ಮುಖ.
ಆಕಿ ಕುಂತಾಳ ಆಕಿ ಏನಿಲ್ಲ
ಯಾವೆಲ್ಲ ಸೀಟ್ ಅದ.
ಏನ್ ಮಾಡ್ಬೇಕು?
ಹ್ಯೂಮನ್ ಹಿಂಗಲ್ಲ.
ದಪ್ಪ ಐತಿದ.
ಆಕೆ ಎಲ್ಲ ಕುಂದ್ರದನ ಆಕಿ? ಅಲ್ಲ ನಿಮ್ಮ
ಹೇಳಿಲ್ಲ, ಖಾಲಿ ಪಿಲಿ ವಯಸ್ಸಾಗೈತೆ.
ಕಾಲ್ ಸುಡಾತು.
ಇರುದೇವ ಏ ಕಟಕ್ ಕಟಕ್ ಕಡಕ.
ಕರ್ಕೊಂಬರಾಕ್ ಬರ್ಬೇಕಲ್ಲ ನೀ ವಾಪಸ್ ಸಂಜೆಕ.
ಹಾ, ಅದ್ನ ಮಾಡ್ತೇನೆ. ಪೆಟ್ರೋಲ್ ಹಾಕುದು ಗಾಡಿಗೆ. ಇಲ್ಲಿ ಪೆಟ್ರೋಲ್ ಬಾಳ ಹೋಕತ್ತೆ.
ನಾಕ್ ಹಾಕಸ್ಲ ಎಲ್ಲೆ ಇಳಿದು ದುಗ್ಸ್ಕೊಂತ ಬಾ.
ನಿಮ್ ಗುಡ್ಡ ಏರಿಸಿ ಗಾಡಿ ತರ್ಬೇಕು.
ಮತ್ ಪೆಟ್ರೋಲ್ ಹಾಕೈತಂದ ನೀನು.
ಬಸ್ ಬಾಳ ಅದಾವಲ್ಲ, ಅದಕ್ಕ ಗಾಡಿ ಬಸ್ ಕಡಿಮೆ.
ನೋಡ್ ಪೆಟ್ರೋಲ್ ಹಿಂಗ್ ವೇಸ್ಟ್ ಮಾಡ್ತಾ ನೋಡತ್ತಿ ಮತ್ತಂತ ಪೆಟ್ರೋಲ್ ಹಾಕಸ್.
ಹಿಂಗ್ ಹೋಗ್ಲಿ ಅದು.
ಹಿಂಗ್ಯಾಕ್ಲಿ? ಬಾಯ್.
ನೀನು ಬಾ ಮಮ್ಮಿ.
ಆಕಿ ಬರುದಿಲ್ಲತ್ತಿ, ಬರೇ ನಮಗ ಬಾ ಅಂತ. ನೀ ಬರುದಿಲ್ಲ, ಬರೇ ನಮ್ಗ ಬಾ ಅಂತಿ ಅಂದೆ. ಹೋಗ.
ಬಾಳ್ ಬಾಳ್ ಬಾಯ್ ಬಂದ್ ಎರಡ್ ಸಣ್ಣಗೆ ನೋಡಕಿ.
ಹಾ
ಈಕಿ ಬರ್ತಾಳಂತ ರೋಡ್ ತೆಗ್ ತೆಗ್ಸಲ್ಲ ಮನಿ ಕಡೆ.
ಹಾ ಹಾ
ಬಾಳ್ ಬರ್ತಾಳ ಈಕಿ ಅಂತ ಹೇಳಿ ಬಾಯ್ ಮಾಡತ್ತಿಗೆ ತನು.
ಬಾಯ್ ಬಾಯ್.
ಭವಾನಿನ ನೋಡ್ತಾ ಇದ್ದೀರಿ. ಭವಾನಿ ಕಾಲೇಜಿಂದ ಮತ್ತೆ ಇಲ್ಲೇ ಬಂದಿದ್ಲು, ಯಾಕಂದ್ರೆ ಚಿಕ್ಕಮ್ಮ ಬಂದಿದ್ರಲ್ಲ, ಸೊ ಚಿಕ್ಕಮ್ಮನ ಪಿಕ್ ಮಾಡ್ಬೇಕಂತ ಹೇಳಿ ಡೈರೆಕ್ಟ್ ಕಾಲೇಜಿಂದ ಇಲ್ಲೇ ಬಂದ್ಲು. ಆದ್ರೆ ನಮ್ಮನ್ನೆಲ್ಲ ಕರ್ಸಿರಿ, ನೀವೆಲ್ಲ ಯಾಕೆ ಹೊಂಟ್ರಿ ಅಂತ ನಾವೆಲ್ಲ ಅವ್ರಿಗೆ ಹೋಗಕ್ಕೆ ಬಿಡಾಕತ್ತಿಲ್ಲ. ಮಕ್ಕಳೆಲ್ಲ ನೋಡ್ರಿ ಸಾಯಂಕಾಲ ಟೈಮ್ ಮಾ ಸಿಕ್ಕಾಪಟ್ಟಿ ಮೋಡ ಆಗೈತಿ, ಇನ್ನೇನು ಮಳೆ ಬರ್ಬೋದು. ಗಾಳಿನೂ ಹಂಗೈತಿ, ಮೋಡನೂ ಹಂಗೈತಿ. ನೋಡ್ತಾ ಇರ್ಬೋದು ಎಷ್ಟೊಂದು ಕಪ್ಪಾಗ್ಯದ ಅಂತ ಹೇಳಿ ಮೋಡ. ಮಳೆ ಬರುವಂಥ ಎಲ್ಲ ಸೂಚನೆಗಳು ನಡ್ದಾವ. ಅದರೊಳಗೆ ಮಕ್ಳು ಆಡ್ತಾ ಇದ್ರು ನೋಡ್ರಿ. ಈ ಕಡೆ ಥ್ರೋಬಾಲ್ ಆಡಕತ್ತಿದ್ರು, ನಂತರದಲ್ಲಿ ಲಗೋರಿ ಆಡಕತ್ರು. ಸೊ ಮಸ್ತ್ ಅಂದ್ರೆ ಮಸ್ತ್ ಎಂಜಾಯ್ ಅನ್ಸಾಕತ್ತಿತ್ತು. ನಾವು ಒಳಗೆಲ್ಲ ಸಿಕ್ಕಾಪಟ್ಟೆ ಸೆಕೆ ಅನ್ಸಾಕತ್ತಿತ್ತು. ನಾವು ಕಟ್ಟೆ ಮ್ಯಾಗ ಕುತ್ಕೊಂಡು ಅವ್ರದ್ದೆಲ್ಲ ಆಟ ಎಂಜಾಯ್ ಮಾಡಾಕತ್ತಿದ್ವಿ. ಸೊ ಇವತ್ತಿನ ವ್ಲಾಗ್ ನಿಮ್ಗೆಲ್ಲರಿಗೂ ಇಷ್ಟ ಆಗೈತೆ ಅನ್ಕೊಳ್ತೀನಿ ಸ್ನೇಹಿತರೆ. ಇಷ್ಟ ಆದ್ರೆ ತಪ್ಪದ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ. ಆಮೇಲೆ ಹೊಸ ಸ್ನೇಹಿತರು ಅಥವಾ ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ ವಿಸಿಟ್ ಮಾಡಿರಿ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಬಿಡ್ರಿ ಸ್ನೇಹಿತರೆ. ಅಂದರೆ ಮಾತ್ರ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪ್ತಾವು. ಎಲ್ಲರಿಗಿಂತ ಮುಂಚೆ ನೀವೇ ಫಸ್ಟ್ ವಿಡಿಯೋನ ನೋಡಿ ಎಂಜಾಯ್ ಕೂಡ ಮಾಡ್ಬೋದು ಸ್ನೇಹಿತರೆ. ಹಾಗೆ ನನಗೆ ಸಪೋರ್ಟ್ ಕೂಡ ಮಾಡಬಹುದು. ಹೇಳಿದ ಹಾಗೆ ಭವಾನಿ ಬಂದಿದ್ಲು, ಬಟ್ ನಾವು ಅವ್ರಿಗೆ ಹೋಗಕ್ಕೆ ಬಿಡಾಕತ್ತಿಲ್ಲ. ಸೊ ಅವ್ರೇನು ಉಳ್ಕೊಂಡ್ರು ಅಥವಾ ಮನೆಗೆ ಹೋದರು ಅಥವಾ ನಾವೆಲ್ಲರೂ ಸೇರಿ ಎಲ್ಲಿಗೆ ಹೋದ್ವಿ, ಏನಾಯಿತು, ನೆಕ್ಸ್ಟ್ ಬ್ಲಾಗ್ ಒಳಗೆ ನಿಮ್ಗೆ ಖಂಡಿತವಾಗ್ಲೂ ನಾನು ಶೇರ್ ಮಾಡ್ತೀನಿ. ಯಾಕಂದರೆ ವಿಡಿಯೋ ತುಂಬಾ ಲೆಂದಿ ಆಗಿಬಿಡ್ತೈತಿ, ಅದಕ್ಕೋಸ್ಕರ ಈ ವಿಡಿಯೋನ ಎಲ್ಲ ಎಂಡ್ ಮಾಡೋಣಂತ ಸ್ನೇಹಿತರೆ. ಸೊ ತಪ್ಪದ ಡೈಲಿ ನನ್ನ ಚಾನಲನ್ನು ವಾಚ್ ಮಾಡ್ತಾ ಇರ್ರಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಬಿಸ್ನೆಸ್ಸಲ್ಲಿ ಯಾರಿಗಾದರೂ ಏನಾದರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ನನಗೆ ಆರ್ಡ್ರ್ ಕೊಡ್ರಿ. ನಾನು ಕ್ವಿಕ್ಕಾಗಿ ಟೇಸ್ಟಿಯಾಗಿ ಹಾಗೆ ಫ್ರೆಶ್ ಆಗಿ ನಿಮ್ಗೆ ಮಾಡಿ ಕಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಮುಖಾಂತರ ಕೂಡ ನನ್ನ ಬಿಸ್ನೆಸ್ಸಿಗೆ ನೀವು ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಸರಿ ಸ್ನೇಹಿತರೆ, ಈ ಬ್ಲಾಗ್ನ ಇಲ್ಲೇ ಎಂಡ್ ಮಾಡೋಣಂತ, ಮತ್ತೊಂದು ಬ್ಲಾಗೊಂದಿಗೆ ಭೇಟಿಯಾಗೋಣಂತ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ಧನ್ಯವಾದಗಳು.